ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ಒಂದು ವಿಶೇಷವಾದ ಒಂದು ವಿಡಿಯೋ ಆಗಿದೆ. ನೀವೆಲ್ಲ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಬನ್ನಿ ಇವಾಗ ವರಮಹಾಲಕ್ಷ್ಮಿ ಹಬ್ಬದ ಇತಿಹಾಸನ ತಿಳ್ಕೊಳ್ಳೋಣ. ವರಮಹಾಲಕ್ಷ್ಮಿ ಹಬ್ಬದ ಇತಿಹಾಸ ಬಂದ್ಬಿಟ್ಟು ಭಕ್ತಿ ಹಾಗೆ ಆಶೀರ್ವಾದದ ಕಥೆಗಳಿಂದ ಒಂದು ತುಂಬಿದ ಒಂದು ಹಬ್ಬ ಆಗಿದೆ. ದಂತಕಥೆಗಳ ಪ್ರಕಾರ ನೋಡಿದ್ರೆ ಈ ಹಬ್ಬವು ಶಿವ ಮತ್ತು ಪಾರ್ವತಿ ದೇವಿ ನಡುವಿನ ಒಂದು ಸಂಭಾಷಣೆಯಿಂದ ಶುರುವಾಯಿತು ಅಂತ ಹೇಳ್ಬೋದು. ವರಮಹಾಲಕ್ಷ್ಮಿ ಹಬ್ಬದ ವ್ರತ ಮಹತ್ವ ಪಾರ್ವತಿ ದೇವಿ ಕುತೂಹಲದಿಂದ ನೋಡ್ತಿದ್ರು. ಆದ್ದರಿಂದ ಶಿವನವಳಿಗೆ ಅದರ ಬಗ್ಗೆ ತಿಳಿಸಿದರು. ವ್ರತವನ್ನು ಮನಪೂರ್ವಕವಾಗಿ ಆಚರಿಸಿದ ನಿಷ್ಠಾವಂತ ಮಹಿಳೆ ಚಾರುಮತಿಯ ಕಥೆಯನ್ನು ಅವರು ಹಂಚಿಕೊಂಡ್ರಂತೆ. ಅವರು ಭಕ್ತಿಯಿಂದ ಲಕ್ಷ್ಮೀ ದೇವಿಯ ಅವರಿಗೆ ಸಂಪತ್ತು ಹಾಗೆ ಸಂತೋಷವನ್ನು ಅನುಗ್ರಹಿಸಿದರು. ಈ ಕಥೆಯಿಂದ ಪ್ರೇರಿತರಾದ ಪಾರ್ವತಿ ದೇವಿಯು ಹಬ್ಬವನ್ನು ಆಚರಿಸಲು ಮಹಿಳೆ ಎಲ್ಲರಿಗೂ ಪ್ರೋತ್ಸಾಹಿಸಿದರು. ಇದು ಅದರ ವ್ಯಾಪಕ ಜನಪ್ರಿಯತೆಗೆ ಒಂದು ಕಾರಣವಾದ ಒಂದು ಕಥೆ ಅಂತಲೇ ಹೇಳ್ಬೋದು. ಇಂದು ಅಂದರೆ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಒಂದು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಕುಟುಂಬಗಳಿಗೂ ಒಂದು ಸಮೃದ್ಧಿ ಹಾಗೆ ಯೋಗಕ್ಷೇಮವನ್ನು ದಯಪಾಲಿಸಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬನ್ನಿ ಇವಾಗ ವರಮಹಾಲಕ್ಷ್ಮಿ ಹಬ್ಬದ ಒಂದು ಮಹತ್ವವನ್ನು ತಿಳ್ಕೊಳ್ಳೋಣ. ವರಮಹಾಲಕ್ಷ್ಮಿ ಹಬ್ಬ ಹಿಂದೂ ಸಂಸ್ಕೃತಿಯಲ್ಲಿ ಒಂದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿರುವ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಇದು ಭಕ್ತಿ, ಕೃತಜ್ಞತೆ ಹಾಗೂ ಸಮೃದ್ಧಿಯ ಒಂದು ಸಂಕೇತದ ಹಬ್ಬ ಆಗಿದೆ. ಸಂಪತ್ತು ಹಾಗೆ ಅದೃಷ್ಟದ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಗೌರವಿಸಲು ಜನರು ಈ ಹಬ್ಬವನ್ನು ಆಚರಿಸ್ತಾರೆ. ವ್ರತವನ್ನು ಪ್ರಾಮಾಣಿಕತೆಯಿಂದ ಹಾಗೂ ಭಕ್ತಿಯಿಂದ ಆಚರಿಸುವ ಮೂಲಕ ಅವರು ತಮ್ಮ ಜೀವನದಲ್ಲಿ ಆಶೀರ್ವಾದ ಹಾಗೂ ಸಮೃದ್ಧಿಯನ್ನು ಒಂದು ಪಡೆಯಲು ಪ್ರಯತ್ನಿಸ್ತಾರೆ. ಹಾಗೆಯೇ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲರೂ ಉತ್ಸಾಹದಿಂದ ಆಚರಿಸೋಣ. ಹಾಗೆ ಆಶೀರ್ವಾದ ಹಾಗೂ ಸಮೃದ್ಧಿ ಹಾಗೆ ಯೋಗಕ್ಷೇಮಗಾಗಿ ಮತ್ತಷ್ಟು ದೈವ ಒಂದು ಅನುಗ್ರಹವನ್ನು ಪಡೆಯೋಕ್ಕೆ ಬಯಸೋಣ. ಅನೇಕ ಭಕ್ತರಿಗೆ ವರಮಹಾಲಕ್ಷ್ಮಿ ಹಬ್ಬದ ಮಹತ್ವ ಭೌತಿಕ ಹಾಗೂ ಒಂದು ಸಂಪತ್ತನ್ನು ಮೀರಿದ ಒಂದು ಹಬ್ಬ ಅಂತಲೇ ಹೇಳ್ಬೋದು.
ಇದು ಆಧ್ಯಾತ್ಮಿಕ ಪುಷ್ಟೀಕರಣ ಹಾಗೆ ಕೌಟುಂಬದ ಒಂದು ಸಾಮರಸ್ಯದ ಒಂದು ಹಬ್ಬ ಅಂತಲೇ ಹೇಳ್ಬೋದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.
ಯಾಕೆಂದರೆ ಈ ಹಬ್ಬ ಜ ಈ ಹಬ್ಬವನ್ನು ಆಚರಿಸಲು ಜನಗಳು ಎಲ್ಲ ಒಟ್ಟಿಗೆ ಸೇರ್ತಾರೆ ಹಾಗೂ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಪ್ರಾರ್ಥನೆಯನ್ನು ಕೂಡ ಸಲ್ ಸಲ್ಲಿಸುತ್ತಾರೆ.
Thank you.
ಜನರು ಸಹಾನುಭೂತಿ ಹಾಗೆ ಉದಾರತೆ ಮತ್ತು ಕೃತಜ್ಞತೆ ಮೌಲ್ಯಗಳನ್ನು ಕೂಡ ಒಂದು ಬಲಪಡಿಸುವ ಒಂದು ಒಂದು ಹಬ್ಬ ಅಂತಲೇ ಹೇಳ್ಬೋದು. ಈ ಹಬ್ಬವು ಸಕಾರಾತ್ಮಕ ಗುಣಗಳನ್ನು ಬೆಳೆಸಲು ಮತ್ತು ಬೌದ್ಧಿಕವಾಗಿ ಆಧ್ಯಾತ್ಮಿಕವಾಗಿ ಕೂಡ ಒಂದು ಸಮತೋಲಿತವಾದ ಒಂದು ಜೀವನವನ್ನು ಪೂರೈಸಲು ಶ್ರಮಿಸುವ ಒಂದು ಹಬ್ಬ ಅಂತಲೇ ಹೇಳ್ಬೋದು.